ಫ್ರೀ ಮೀಲ್ಸ್ ಬಿಡಿ, ಅಲ್ಲಿ ದೇವಸ್ಥಾನದಲ್ಲಿ ಕೆಲಸ ಮಾಡೋರ್ಗೆ ಊಟ ಕೊಡಲ್ವಂತಲ್ಲ.
ಕೊಡಲ್ಲ, ಕೊಡಲ್ಲ.
ನಾನ್ ಫ್ರೀ ಮೀಲ್ಸ್ ಬಿಡಿ, ಅಲ್ಲಿ ದೇವಸ್ಥಾನದಲ್ಲಿ ಕೆಲಸ ಮಾಡೋರ್ಗೆ ಊಟ ಕೊಡಲ್ವಂತಲ್ಲ.
ಕೊಡಲ್ಲ, ಕೊಡಲ್ಲ.
ನಾನ್
Wake up to reality.
ದಿನಕ್ಕೆ ಸರಾಸರಿ 2,000ರಿಂದ 2,500 ಕೆಜಿ ಅಕ್ಕಿ, 1200ರಿಂದ 1500 ಕೆಜಿ ತರಕಾರಿ, 500 ತೆಂಗಿನಕಾಯಿ, 600 ಲೀಟರ್ ಮಜ್ಜಿಗೆ. ಆಲೋಚನೆ ಮಾಡಿ, ಒಂದು ಕ್ವಿಂಟಲ್ವರೆಗೆ ಸರಾಸರಿ ಉಪ್ಪು ಮುಗೀತದೆ ಅಂತ ಆದ್ರೆ ಎಷ್ಟು ದೊಡ್ಡ ರೀತಿಯಲ್ಲಿ ಅನ್ನಪ್ರಸಾದವು ಇಲ್ಲಿ ತಯಾರಾಗ್ತದೆ ಅನ್ನೋದನ್ನು ನೀವು ಯೋಚಿಸಬಹುದು.
ಧರ್ಮಸ್ಥಳಕ್ಕೆ ಬಂದಂತಹ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಕೂಡ ಅನ್ನಪೂರ್ಣದಲ್ಲಿ ಊಟದ ವ್ಯವಸ್ಥೆ ಇದೆ. ಹಾಗೆ ಜನರ ನಂಬಿಕೆ ಕೂಡ ಹಾಗೆ. ಧರ್ಮಸ್ಥಳಕ್ಕೆ ಬಂದು ಯಾತ್ರೆ ಕಂಪ್ಲೀಟ್ ಆಗಬೇಕು ಅಂತ ಹೇಳಿ ಆದ್ರೆ ಅನ್ನಪೂರ್ಣದಲ್ಲಿ ಊಟ ಮಾಡಿ ಆಗಬೇಕು ಅಂತ ಹೇಳಿ, ಹಾಗೆ ಅನ್ನಪೂರ್ಣದಲ್ಲಿ ಊಟ ಸಿಗಬೇಕು ಅಂತ ಹೇಳಿ ಆದ್ರೆ ಅದರ ಹಿಂದಿನ ಕೆಲಸಗಳೆಲ್ಲ ಯಾವ ರೀತಿಯಾಗಿ ನಡೀತದೆ ಅಂತ ಹೇಳಿ ನಾವು ಇವತ್ತು ನೋಡ್ಲಿಕ್ಕಿದ್ದೇವೆ. ಬನ್ನಿ. ಅನ್ನಪೂರ್ಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ.
ಈ ಅಡುಗೆಯ ವ್ಯವಸ್ಥೆಗಳೆಲ್ಲವೂ ಕೂಡ ಪ್ರಾರಂಭವಾಗುವಂಥದ್ದು ಜಮಾ ಉಗ್ರಾಣದಿಂದ. ಜಮಾ ಉಗ್ರಾಣ ಅಂತ ಹೇಳಿದ್ರೆ ಹಳೆಯ ಒಂದು ಉಗ್ರಾಣ.
ಸುಮಾರು 125 ವರ್ಷದ ಹಿಂದಿನ ಬಿಲ್ಡಿಂಗ್ ಇದು. ಇದರಲ್ಲಿ ಆ ಕಾಲದಲ್ಲಿ ಸಿಮೆಂಟ್ ಇರಲಿಲ್ಲ. ಬೆಲ್ಲ ಮತ್ತು ಸುಣ್ಣ ಇದನ್ನು ಬೇಯಿಸಿ ಅದರ ಎರಕದಿಂದ ಇದನ್ನು ಕುಮಯದಿಂದ ಇದನ್ನು ಕಟ್ಟಿದ್ದಾರೆ.
ಇಷ್ಟೊಂದು ದೊಡ್ಡ ಉಗ್ರಾಣವನ್ನು ಅಚ್ಚುಕಟ್ಟಾಗಿ ನಿಭಾಯಿಸುವುದು ಅಂತ ಹೇಳಿದ್ರೆ ಉಂಟಲ್ಲ, ಅದು ಸಣ್ಣ ಕೆಲಸ ಅಲ್ಲ, ಅದೊಂದು ದೊಡ್ಡ ಸಾಧನೆ. ಅದನ್ನು ಈ ಮ್ಯಾನೇಜರ್ನವರು ಮಾಡ್ತಾರೆ.
ಮೂರು ವಿಧದಿಂದ ಇಲ್ಲಿಗೆ ಸಾಹಿತ್ಯಗಳು ಬರ್ತದೆ. ಒಂದು ನಮ್ಮದೇ ಹೊಲ, ಗದ್ದೆ, ತೋಟ, ಮತ್ತೆ ಹರಿಕೆಯಿಂದ ಬರ್ತದೆ ಎಲ್ಲ ಗ್ರೋಸರೀಸ್. ಅದು ಕಮ್ಮಿ ಆದ್ದಕ್ಕೆ ನಾವು ಪರ್ಚೇಸ್ ಮಾಡ್ತೇವೆ.
ಈ ಉಗ್ರಾಣಕ್ಕೆ ಬರುವಂತಹ ಕಣ ಕಣವು ಕೂಡ, ಅಕ್ಕಿಯಿಂದ ಹಿಡಿದು ಬಾಳೆ ಎಲೆಯವರೆಗೂ ಕೂಡ ಎಲ್ಲವೂ ಕೂಡ ಲೆಕ್ಕವೇ.
ಎಲ್ಲ ಯಾವುದು ಬಂದರೂ, ಒಂದು ಸೂಜಿ ಬಂದರೂ ಬರಿಬೇಕು. ಈ ಥರ ಜಮ ಹರಿಕೆಯಿಂದ ಎಳ್ಳೆಣ್ಣೆ 25 ಲೀಟರ್, ಕಾಳುಮೆಣಸು 3 ಕೆಜಿ, ಉಪ್ಪು 60 ಕೆಜಿ, ಪಡಿಕಾಳು ಅಂದರೆ ಅಲಸಂಡೆ ಬೀಜ 24 ಕೆಜಿ 800 ಗ್ರಾಮ್, ತುಪ್ಪ 30 ಕೆಜಿ ಬಂದಿದೆ ಹರಿಕೆಯಿಂದ.
ಎಲ್ಲ ಆಫೀಸುಗಳಲ್ಲಿ ಲೆಕ್ಕಗಳನ್ನೆಲ್ಲ ಕಂಪ್ಯೂಟರ್ನಲ್ಲಿ ಮಾಡ್ತಾರೆ. ಆದರೆ ಇಲ್ಲಿ ವಿಶೇಷ ಅಂತ ಅನಿಸುವುದು ಅಂತ ಹೇಳಿದ್ರೆ ಈಗ ಕೂಡ ಪುಸ್ತಕದಲ್ಲಿಯೇ ಲೆಕ್ಕಗಳನ್ನೆಲ್ಲ ಬರೀತಾರೆ ಅಂತ ಹೇಳುವಂಥದ್ದು.
ಇದು ದೇವಸ್ಥಾನಕ್ಕೆ ಯಾವ ಐಟಮ್ ಹೋಗಿದೆ ಅಂತ ಈ ಕಾಲಮಲ್ಲಿ ಬರುತ್ತೆ. ಕಳಿಸಿರುವುದು ಬ್ರಾಹ್ಮಣರ ಛತ್ರಕ್ಕೆ ಏನು ಹೋಗಿದೆ ಅಂತ, ಧರ್ಮಛತ್ರಕ್ಕೆ ಯಾವ ಯಾವ ಐಟಮ್ ಹೋಗಿದೆ, ಹೆಗಡೆಯವರ ಮನೆಗೆ.
ಜಮಾ ಉಗ್ರಾಣದಲ್ಲಿ ಅಕ್ಕಿ, ತೆಂಗಿನಕಾಯಿ, ಬೇಳೆ ಇತ್ಯಾದಿಗಳನ್ನೆಲ್ಲ ಹೇಗೆ ಸ್ಟೋರ್ ಮಾಡ್ತಾರೆ, ಅದೇ ರೀತಿಯಲ್ಲಿ ಅನ್ನಪೂರ್ಣದಲ್ಲಿ ತರಕಾರಿಗಳು ಇತ್ಯಾದಿಗಳನ್ನು ಒಂದು ಕೋಲ್ಡ್ ಸ್ಟೋರೇಜ್ನಲ್ಲಿ ಸ್ಟೋರ್ ಮಾಡಿರ್ತಾರೆ. ಕೋಲ್ಡ್ ಸ್ಟೋರೇಜ್ ಅಂತ ಹೇಳಿದ್ರೆ ಒಂದು ರೂಮೇ ಫುಲ್ ಫ್ರಿಜ್ ಆದ್ರೆ ಹೇಗೆ, ಆ ರೀತಿಯಾಗಿರ್ತದೆ.
20 ಟನ್ ಅಂದರೆ 200 ಕ್ವಿಂಟಾಲ್ ಸ್ಟಾಕ್ ಮಾಡುವಂತ ಒಂದು ಕೋಲ್ಡ್ ಸ್ಟೋರೇಜ್ ಇಲ್ಲಿದೆ. 200 ಕ್ವಿಂಟಾಲ್ ಸಾಮರ್ಥ್ಯದ ಕೋಲ್ಡ್ ಸ್ಟೋರೇಜ್ ಇಲ್ಲಿದೆ.
ತರಕಾರಿಗಳು ಮತ್ತು ಸೊಪ್ಪು ಇರಬಹುದು, ಎಲ್ಲವೂ ಕೂಡ ಇದರಲ್ಲೇ ನಾವು ಸಂಗ್ರಹ ಮಾಡಿರ್ತೇವೆ. ದಿನದ ಕೆಲವು ಖರ್ಚುಗಳನ್ನು ನಾನಿಲ್ಲಿ ನಿಮಗೆ ಉಲ್ಲೇಖ ಮಾಡೋದಿದ್ರೆ, ವಿಶೇಷವಾಗಿ ದಿನಕ್ಕೆ ಸರಾಸರಿ 2ರಿಂದ 2,500 ಕೆಜಿ ಅಕ್ಕಿ, 1200ರಿಂದ 1500 ಕೆಜಿ ತರಕಾರಿ, 500 ತೆಂಗಿನಕಾಯಿ, 600 ಲೀಟರ್ ಮಜ್ಜಿಗೆ, ಅದಲ್ಲದೆ 100 ಕೆಜಿಯಷ್ಟು ಉಪ್ಪು. ಕಡಿಮೆ ಅಂತ ಹೇಳಿದ್ರೆ 100 ಕೆಜಿ, ಗರಿಷ್ಠ 150, 200, 250 ಕೆಜಿವರೆಗೆ ಕೂಡ ಉಪ್ಪು ಮುಗೀತದೆ. ನೀವು ಇದರಲ್ಲೇ ಆಲೋಚನೆ ಮಾಡಿ, ಒಂದು ಕ್ವಿಂಟಾಲ್ವರೆಗೆ ಸರಾಸರಿ ಉಪ್ಪು ಮುಗೀತದೆ ಅಂತ ಆದ್ರೆ ಎಷ್ಟು ದೊಡ್ಡ ರೀತಿಯಲ್ಲಿ ಅನ್ನಪ್ರಸಾದವು ಇಲ್ಲಿ ತಯಾರಾಗ್ತದೆ ಅನ್ನೋದನ್ನು ನೀವು ಯೋಚಿಸಬಹುದು.
ಅನ್ನಪೂರ್ಣದಲ್ಲಿ 10, 10:30 ಆಗುವಾಗ ಅನ್ನದಾನ ಶುರುವಾಗ್ತದೆ. ಅನ್ನದಾನ ಅಷ್ಟು ಗಂಟೆಗೆ ಶುರುವಾಗಬೇಕು ಅಂತ ಹೇಳಿದ್ರೆ ಅದರ ಹಿಂದೆ ಸಾಧಾರಣ 5:30, 6 ಗಂಟೆಗೆ ಇವರು ಕೆಲಸ ಶುರು ಮಾಡ್ತಾರೆ. ಅನ್ನಪೂರ್ಣ ಭೋಜನ ಶಾಲೆ ಟೋಟಲ್ ಆಗಿ ಸೆಮಿ ಆಟೋಮೆಟಿಕ್ ಆಗಿ ರನ್ ಆಗ್ತದೆ ಅಂತಲೇ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಅರ್ಧದಷ್ಟು ಕೆಲಸವನ್ನ ಮನುಷ್ಯರು ಮಾಡೋದಾದ್ರೆ ಸರಿ ಅರ್ಧದಷ್ಟು ಕೆಲಸವನ್ನ ಮೆಷಿನ್ಗಳು ಮಾಡ್ತದೆ. ತರಕಾರಿಯನ್ನ ತೊಳೆದು ಅದರ ಸಿಪ್ಪೆಯನ್ನ ತೆಗೆಯುವುದು, ಅದರ ಕೊಡಿ ಕಡೆ ಎಲ್ಲ ಕಟ್ ಮಾಡುವುದೆಲ್ಲ ಹೀಗೆ ಮ್ಯಾನುವಲ್ ಆಗಿ ಮಾಡಿದ್ರೆ ಅದರ ಕೋಳುಗಳನ್ನ ಮಾಡ್ಲಿಕ್ಕೆಲ್ಲ ಮೆಷಿನ್ಗಳುಂಟು.
ಇದು ತರಕಾರಿ ವಾಶ್ ಮಾಡುವಂತ ಮಿಷಿನ್. ಗಂಟೆಗೆ ಒಂದು 700 ಕೆಜಿಯಷ್ಟು ಈ ತರಕಾರಿಯನ್ನು ವಾಶ್ ಮಾಡುವಂತ ಫುಲ್ ಆಟೋಮೈಸ್ಡ್ ಮಿಷಿನ್ ಅದು. ಹಾಗೆ ಇಲ್ಲಿ ನೀವು ನೋಡಿದ್ರೆ ಇದು ಬಟಾಟೆ ಇರ್ಬೋದು, ನೀರುಳ್ಳಿ ಇರ್ಬೋದು, ಅಥವಾ ಬೇರೆ ಬೇರೆ ಬೀಟ್ರೋಟು, ಇಂತಹ ಎಲ್ಲ ತರಕಾರಿಗಳ ಸಿಪ್ಪೆ ಸುಲಿಯುವಂತಹ ಒಂದು ಮೆಷಿನ್. ಇದರಲ್ಲಿ ಕೂಡ ಗಂಟೆಗೆ ಒಂದು 500 ಕೆಜಿಯಷ್ಟು ತರಕಾರಿಯನ್ನು ಕಟ್ ಮಾಡಬಹುದು.
ಇಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಅಷ್ಟು ಜವಾಬ್ದಾರಿಯಿಂದ ಅವನವನ ಕೆಲಸವನ್ನ ಮಾಡುವ ಕಾರಣ ಎಲ್ಲಾ ಕೆಲಸವೂ ಕೂಡ ಅಚ್ಚುಕಟ್ಟಾಗಿ ನಡೀತದೆ.
ಇಲ್ಲಿ ಸುಮಾರು 270 ಜನ ಕೆಲಸಗಾರರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮಗೆ ತರಕಾರಿ ಕೋಣೆಯಲ್ಲಿ ಸುಮಾರು 20ರಿಂದ 25 ಜನ ತರಕಾರಿ ಕೋಣೆಯಲ್ಲಿದ್ದಾರೆ. ಹಾಗೆ ಅಡುಗೆ ಕೋಣೆಗೆ ಬಂದಾಗ ಸುಮಾರು 15ರಿಂದ 16 ಜನ, ಅನ್ನ ಮಾಡುವಲ್ಲಿ 4 ಜನ, ಸಹಾಯಕರು 4, ಹಾಗೆ ಅಕ್ಕಿ ತೊಳೆಯಲು 2 ಜನ, ಹಾಗೆ ಇಲ್ಲಿ ಅಡುಗೆಯಲ್ಲಿ ಮೇನ್ 3 ಜನ, ಅವರಿಗೆ ಸಹಾಯಕರಾಗಿ 3.
ಈ ಅಡುಗೆ ಕೋಣೆಯಲ್ಲಿ ಎಲ್ಲಾ ವಸ್ತುಗಳನ್ನು ಕೂಡ ಆಚೆ ಈಚೆಗೆ ಸಾಗಿಸಲಿಕ್ಕೆ ಟ್ರೋಲಿಗಳ ವ್ಯವಸ್ಥೆ, ಲಿಫ್ಟ್ಗಳ ವ್ಯವಸ್ಥೆ ಇರುವ ಕಾರಣ ಕೆಲಸ ಕೂಡ ಬೇಗ ಬೇಗನೆ ಆಗ್ತದೆ. ಮತ್ತೊಂದು ಇಲ್ಲಿ ವಿಶೇಷ ಅಂತ ಹೇಳಿದ್ರೆ ಎಲ್ಲಾ ಐಟಮ್ಗಳು ಕೂಡ ಸ್ಟೀಮರ್ಗಳಲ್ಲೇ ಆಗುವಂಥದ್ದು. ಅನ್ನ ಆಗಿರ್ಬೋದು, ಸಾರಾಗಿರ್ಬೋದು, ಪಾಯಸ ಆಗಿರ್ಬೋದು, ಕೂಟ ಆಗಿರ್ಬೋದು, ಎಲ್ಲವನ್ನು ಕೂಡ ಕೆಲವೇ ನಿಮಿಷಗಳಲ್ಲಿ ಸ್ಟೀಮರ್ಗಳಲ್ಲಿ ಬೇಯಿಸಿ ತೆಗೆಯುವಂತಹ ವ್ಯವಸ್ಥೆಗಳಿದೆ.
ಈಗಿರುವಂತಹ ಅನ್ನದ ಪಾತ್ರೆಗಳಲ್ಲಿ ನಾವು ಎಟ್ ಎ ಟೈಮಿಗೆ ಒಂದೊಂದು ಪಾತ್ರೆಗಳಲ್ಲಿ 100 ಕೆಜಿ ಹಾಗೆ 600 ಕೆಜಿ ಅಕ್ಕಿ ಅನ್ನ ಪ್ರಸಾದವನ್ನು ಅರ್ಧ ಗಂಟೆಗೆ ನಾವು ತಯಾರು ಮಾಡ್ತೇವೆ. ಒಂದು ಗಂಟೆಗೆ 12,000 ಜನಕ್ಕೆ ಬೇಕಾದಂತಹ ಅನ್ನವನ್ನ ನಾವು ತಯಾರು ಮಾಡುವಂತ ಒಂದು ವ್ಯವಸ್ಥೆ ಇದೆ.
ಸಾಧಾರಣ ಈಗ ಸಮಯ 8:30 ಆಯ್ತು. 8:30 ಆಗ್ಬೇಕಾದ್ರೆ ಅನ್ನಪೂರ್ಣದಲ್ಲಿ ಅನ್ನದ ಪಲ್ಲ ರೆಡಿ ಆಗಿದೆ ನೋಡಿ. ಅನ್ನ ಎರಡು ಬದಿಯಲ್ಲಿ ಕಾಣ್ತಾ ಇರುವಂತದ್ದು. ಇದೀಗ ಒಂದು ಪಲ್ಲ ಅಂತ ಹೇಳಿದ್ರೆ ಸಾಧಾರಣ 1 ಟನ್ ಅಂದ್ರೆ 10 ಕ್ವಿಂಟಲ್ ಅಕ್ಕಿ ಹಿಡಿಯುವಂತ ಅನ್ನ ಹಿಡಿಯುವಂತಹ ಒಂದು ಪಲ್ಲ. ಇದೀಗ ನೀವು ಎಷ್ಟು ಸಾರು ಮಾಡ್ತೀರಿ? ಈಗ ಟೋಟಲ್ 3400 ಹೇಳಿದಲ್ಲ ಅಲ್ಲಿ, ಅಷ್ಟು ಸಾರು ಮಾಡಿದ್ರೆ ಎಷ್ಟು ಜನರಿಗೆ ಬರ್ತದೆ?
ನಮ್ಮ ಪ್ರಕಾರ ಹೇಳಿದ್ನಲ್ಲ, ಎಲೆ ಕೊಟ್ಟರೆ 10, 20, 30, 32 ಸಾವಿರ ಕೂಡ ಮಾಡ್ಬೋದು, ತೊಂದರೆ ಇಲ್ಲ. ಇಲ್ಲ ಅಂದ್ರೆ ಒಂದು ನಾಲ್ಕೈದು ಜಾಸ್ತಿ ಹೋದ್ರೆ ಸ್ವಲ್ಪ ಕಡಿಮೆ ಹಂಗೆ.
ಅನ್ನಪೂರ್ಣದಲ್ಲಿ 10:30, 11 ಗಂಟೆ ಹೊತ್ತಿಗಾಗುವಾಗ ಅನ್ನಪ್ರಸಾದ ವಿತರಣೆಯನ್ನು ಶುರು ಮಾಡ್ತಾರೆ. ಎಷ್ಟು ಲಕ್ಷ ಜನ ಭಕ್ತರು ಬಂದರೂ ಕೂಡ ಅವರಿಗೆಲ್ಲರಿಗೂ ಊಟದ ವ್ಯವಸ್ಥೆ ಉಂಟು. ಹಾಗೆಂತೇಳಿ 1 ಲಕ್ಷ ಜನ ಬಂದ್ರು ಅಂತೇಳಿ ಆ ಲಕ್ಷ ಜನರನ್ನು ಕೂಡ ಒಮ್ಮೆಗೆ ಹಾಲ್ನಲ್ಲಿ ಬಿಡುವುದಿಲ್ಲ. ಎಲ್ಲರನ್ನು ಕೂಡ ಬ್ಯಾಚ್ ವೈಸ್ ಆಗಿ ಯಾವುದೇ ರೀತಿಯಲ್ಲಿ ರಶ್ ಆಗದ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡ್ತಾರೆ.
ಜನದಟ್ಟಣೆ ಇರುವಂತಹ ಸಂದರ್ಭದಲ್ಲಿ ನಾವು ಸ್ವಲ್ಪ ಬೇಗ ಊಟ ಪ್ರಾರಂಭ ಮಾಡಿಸ್ತೇವೆ. ಒಂದು 20 ನಿಮಿಷವ, ಒಂದು ಅರ್ಧ ಗಂಟೆಯ ಮೊದಲು ನಾವು ಊಟ ಪ್ರಾರಂಭ ಮಾಡ್ತೇವೆ. ಒಂದು ಪಂಕ್ತಿಯಲ್ಲಿ 110ರಿಂದ 115 ಜನ ಕೂತ್ಕೊಳ್ತಾರೆ. ಹಾಗಾಗಿ ಕೆಳಗಿನ ಊಟದ ಹಾಲಲ್ಲಿ ಒಮ್ಮೆಗೆ 2000 ಜನ, ಮೇಲಿನ ಊಟದ ಹಾಲಲ್ಲಿ ಒಮ್ಮೆಗೆ 1000 ಜನ. ಹಾಗಾಗಿ ನಿಮಗೆ ಗಂಟೆಗೆ 11,000 ಜನ ಪ್ರಸಾದ ಮಾಡಿ ಹೋಗುವ ಸಾಮರ್ಥ್ಯ ಎರಡು ಊಟದ ಹಾಲಲ್ಲಿ ಇದ್ದ ಕಾರಣ ನಮಗೆ ಹಗಲು ಹೊತ್ತಲ್ಲಿ ಜನದಟ್ಟಣೆ ಕಾಣುವಂಥದ್ದು ಸ್ವಲ್ಪ ಕಡಿಮೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಅನ್ನದಾನ ಬಹಳ ಮುಖ್ಯವಾದ್ದು. ಚತುರ್ದಾನ ಅಂತ ನಾಲ್ಕು ರೀತಿಯ ದಾನಗಳನ್ನು ಇಲ್ಲಿ ನಡೆಸ್ತೇವೆ. ಅದರ ಮೊದಲನೇದಾಗಿ ಅನ್ನದಾನ, ವಿದ್ಯಾದಾನ, ಔಷಧಾನ ಮತ್ತು ಅಭಯದಾನ. ಅನ್ನದಾನ ಅಂತಂದರೆ ಯಾರು ಇಲ್ಲಿಗೆ ಬಂದರೂ ಕೂಡ ಅವರನ್ನು ಉಪಚರಿಸಿ ಅವರಿಗೆ ಅನ್ನ, ಅವರಿಗೆ ಬೇಕು ಮಧ್ಯಾಹ್ನದ ಹೊತ್ತಿಗೆ ಮತ್ತು ರಾತ್ರಿ ಎರಡು ಹೊತ್ತು ಅನ್ನ ಊಟ ಮಾಡಿಸಿ ಅವರಿಗೆ ಉಪಚಾರ ಮಾಡಬೇಕು ಅಂತ. ಮೂಲಭೂತವಾಗಿ ಕ್ಷೇತ್ರಗಳಲ್ಲಿ ಅವು ಬಂದ ಯಾತ್ರಿಗಳಿಗೆ ಅನ್ಯ ಯೋಚನೆ ಇರಬಾರದು. ಎಲ್ಲಿ ಉಳ್ಕೋಬೇಕು, ಎಲ್ಲಿ ಊಟ ಮಾಡಬೇಕು, ಎಲ್ಲಿ ತಿಂಡಿ, ಇಂಥ ಯೋಚನೆ ಇಲ್ಲದೆ ಭಗವದ್ ಧ್ಯಾನದಲ್ಲಿ ನಿರತರಾಗಿರಬೇಕು ಅನ್ನೋ ಕಾರಣಕ್ಕಾಗಿ ಹಿಂದಿನಿಂದಲೂ ಕೂಡ ಎಲ್ಲ ಕ್ಷೇತ್ರದಲ್ಲಿ ಅನ್ನದಾನ ನಡೀತಾ ಇತ್ತು. ನಮ್ಮ ಸ್ಥಳದಲ್ಲಿ ನನಗೆ ನೆನಪಿದ್ದ ಹಾಗೆ ಅನಾದಿ ಕಾಲದಿಂದ ನಡೀತಾ ಬರ್ತಾ ಇತ್ತು. ಆದರೆ ಕೆಲವು ಬಾರಿ ರೇಷನ್ ಕೊಡ್ತಾ ಇದ್ರು ಅಂದ್ರೆ ಹಿಂದೆ, ಅಂದರೆ ಅವರವರಿಗೆ ಬೇಕಾದ ಅಡುಗೆಯನ್ನು ಅವರೇ ಮಾಡೋದಾದರೆ ಅದಕ್ಕೆ ಕೂಡ ವ್ಯವಸ್ಥೆ ಇತ್ತು. ಆದರೆ ಸುಮಾರು 1950ನೇ ಇಸ್ವಿಯಿಂದ ನಮ್ಮ ಧರ್ಮಛತ್ರದಲ್ಲಿ ಅನ್ನದಾನದ ವ್ಯವಸ್ಥೆ ಇದೆ. ಇಲ್ಲಿ ಪಂಕ್ತಿ ಭೇದ, ಜಾತಿ ಭೇದ ಇಲ್ಲದೆ ಅನ್ನದಾನ ನಡೀತದೆ. ಯಾರು ಬಂದರೂ ಕೂಡ ಸಾಲಾಗಿ ಕೂತ್ಕೊಂಡು ಅವರು ಅನ್ನ ಆಹಾರ ಸ್ವೀಕಾರ ಮಾಡ್ತಾರೆ. ಅನ್ನ, ಸಾಂಬಾರು, ಸಾರು, ಕೂಟು ಮತ್ತು ಮಜ್ಜಿಗೆ ಇದಿಷ್ಟು ಅಂಶಗಳನ್ನು ಸೇರಿಸ್ತಾರೆ. ಅನ್ನದಾನ ಮಾಡುವ ಸಂದರ್ಭದಲ್ಲಿ ಅವರಿಗೆಲ್ಲರಿಗೂ ಕೂಡ ಉಪಚಾರ, ಸ್ವಾಮಿಗೆ ತೃಪ್ತಿ ಆಗ್ತಕ್ಕಂಥದ್ದು ಅನ್ನದಾನದಿಂದ ಅಂತ ನಮಗೆ ಭಾಳ ನಂಬಿಕೆ ಇದೆ. ಹಾಗಾಗಿ ಎಷ್ಟು ಜನ ಊಟ ಮಾಡಿ ಸಂತೃಪ್ತಿಯಿಂದ ಹೋಗ್ತಾರೆ ಅಷ್ಟು ಸಂತೃಪ್ತಿ ಮಂಜುನಾಥ ಸ್ವಾಮಿಗೆ ಆಗುತ್ತೆ ಅಂತ ನಮ್ಮ ನಂಬಿಕೆ.
ಒಳ್ಳೆ ರುಚಿಯಾಗಿರುವಂತಹ ಸಾರು, ಕೂಟು, ಪಾಯಸ ಎಲ್ಲವನ್ನು ಸೇರಿಸಿಕೊಂಡು ಒಂದು ಊಟ ಭಾರಿ ಮಸ್ತ್ ಆಗ್ತದೆ. ಹೊಟ್ಟೆಯು ತುಂಬ ಆಗ್ತದೆ, ಮನಸ್ಸಿಗೂ ತೃಪ್ತಿ ಆಗ್ತದೆ.